ನಮಗೇನು ಸಿಕ್ಕಿರೋ ಮೂರ್ತಿ ಇದ್ದದು ಅದು ಭೀಮನ ಅಮಾವಾಸ್ಯೆ ದಿನ ಮಾತ್ರ 12 ಗಂಟೆಗಳ ಕಾಲ ನಿರಂತರವಾಗಿ ಓಪನ್ ಇರ್ತದೆ. ವರ್ಷದಲ್ಲಿ ಒಂದೇ ಒಂದಿನ 12 ಗಂಟೆಗಳ ಕಾಲ ಭಕ್ತರಿಗೆ ನೋಡಲಿಕ್ಕೆ ಅವಕಾಶ ಇರ್ತದೆ. 12 ಗಂಟೆಗಳ ಕಾಲದಲ್ಲಿ ಯಾವುದೇ ಜಾತಿ ಧರ್ಮ ಎಲ್ಲ ಹೊರತುಪಡಿಸಿ ಆ ದೇವಿಗೆ ಅವರೇ ಅವ್ರ ಕೈಯಾರ ಕೂತಿ ಗರ್ಭಗುಡಿ ಹತ್ತಿರ ಹೋಗಿ ಅವರೇ ಅವ್ರ ಕೈಯಾರ ಕೂತಿ ಅಭಿಷೇಕ ಮಾಡಲಿಕ್ಕೆ ಒಂದು ಅವಕಾಶ ಇರ್ತದೆ. ಕನಸಿನಲ್ಲಿ ಒಬ್ಬರು ಓರ್ವ ಮಹಿಳೆ ಒಂದು ಹೆಣ್ಣು ಮಗು ಹೋಗಿ ಕನಸಲ್ಲಿ ಕಂಡಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಿಂದ ಒಂದು ಕರು ಬೇಕು ಅಂತ ಕೇಳಿದಾಗ, ಆಯಿತು ಎಲ್ಲಿ ಏನು ಎತ್ತ ಅಂತ ವಿಚಾರಣೆ ಮಾಡಿದಾಗ ಜ್ಯೋತಿಷಿಗಳ ಹತ್ರ ಎಲ್ಲರ ಹತ್ರ ಕೇಳಿದಾಗ ಈ ಥರ ಗೌಡಗೆರೆಯಲ್ಲಿ ಹೋಗಿ ಬಿಡಿ ನೀವು ಸರೋಗ್ತದೆ ಅಂತಂದಾಗ ಏನು ಉದ್ದೇಶ ಬಿಟ್ಟಿದ್ದು ಅಂದ್ರೆ ಅವರು ಅವ್ರ ಮನೇಲಿ ಸಾಕಿದಂಥ ಹಳ್ಳಿಕಾರ್ ಹಸುಗಳಿಗೇನಿದ್ದೋ ಅದರೆಲ್ಲ ಏನು ಅಂತ ಬರ್ತಿದ್ದೋ ಅದು ಬೀಳ್ತಿರ್ಬೇಕಾದ್ರೆ ಅವರೆಲ್ಲ ವೈದ್ಯರ ಹತ್ರ ತೋರಿಸಿದಾಗ ಅಲ್ಲಿ ಎಲ್ಲೂ ಏನು ಪ್ರಯೋಜನ ಆಗಿರಲಿಲ್ಲ. ಇಲ್ಲಿಗೆ ಬಿಟ್ಟಾದ್ಮೇಲೆ ಕರು ಬಿಟ್ಟಾದ್ಮೇಲೆ ಅದು ಪರಿಪೂರ್ಣವಾಗಿ ಅವ್ರ ಮನೇಲಿದ್ದಂಥ ಎಲ್ಲ ಹಸುಗಳಿಗೂ ವೃದ್ಧಿ ಆಗೋಕ್ಕೆ ಒಂದು ಸಂದರ್ಭ ಆಗ್ತು. ಅದಾದ ತದನಂತರ ಶ್ರೀಕೃಷ್ಣನ ಬಸವಪ್ಪನವರು ಪವಾಡಗಳ ಮಾಡಲಿಕ್ಕೆ ಶುರುವಾಯಿತು.
ಇದು ಕುಣಿಗಲ್ಲು ಹಾಗೆ ಮದ್ದೂರು ರಾಜ್ಯ ಹೆದ್ದಾರಿ. ಇಲ್ಲಿ ಹೋಗಬೇಕಾದ್ರೆ ಈ ಒಂದು ರೋಡಲ್ಲಿ ವಿಶ್ವದ ಅತಿ ಎತ್ತರದ ಪಂಚಲೋಹದ ಚಾಮುಂಡೇಶ್ವರಿ ಪ್ರತಿಮೆ ಇಲ್ಲಿದೆ. ಗೌಡಗೆರೆ ಅನ್ನೋ ಗ್ರಾಮ, ಅಲ್ಲಿ ವಿಶ್ವದ ಅತಿ ಎತ್ತರದ ದೇವಿಯ ಪಂಚಲೋಹದ ಮೂರ್ತಿಯನ್ನು ಮಾಡಲಾಗಿದೆ. ಇದು ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿ ಸನ್ನಿಧಿ.
ನಮ್ಮ ಹೆಸರು ಮಲ್ಲೇಶ್ ಅಂತ, ಈ ಕ್ಷೇತ್ರದ ಧರ್ಮಾಧಿಕಾರಿಗಳು. ಈ ಕ್ಷೇತ್ರ ಇರೋದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಅಂತ ಒಂದು ಪುಟ್ಟ ಹಳ್ಳಿಯಲ್ಲಿರುವಂಥದ್ದು. ಈ ಕ್ಷೇತ್ರ ಕೆಲವೇ ವರ್ಷಗಳಿಂದ ಪ್ರಬಂಧದಲ್ಲಿ ಬಂದಿರುವಂಥದ್ದು. ಒಂದೇನಪ್ಪ ಅಂದರೆ ಚನ್ನಪಟ್ಟಣ ಬೊಂಬೆ ನಾಡಿಗೆ ಹೆಸರುವಾಸಿಕೆ. ಅದೇ ರೀತಿ ಮತ್ತೊಂದು ಗರಿ ಏನಪ್ಪ ಅಂದರೆ ಚನ್ನಪಟ್ಟಣ ಶ್ರೀ ಚಾಮುಂಡೇಶ್ವರಿಯ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿಗೆ ಹೆಸರುವಾಸಿಕೆ ಆಗಿರುವಂಥದ್ದು, ಒಂದು ಪ್ರಬಂಧದಲ್ಲಿರುವಂಥದ್ದು. ಈ ಕ್ಷೇತ್ರ ಪ್ರಾರಂಭ ಆಗಬೇಕಾದ್ರೆ ಇಲ್ಲಿ ಸಿಕ್ಕಿರುವಂಥ ಒಂದು ಮೂರ್ತಿ, ಆ ಸಿಕ್ಕಿರೋ ಮೂರ್ತಿ ಪ್ರತಿಷ್ಠಾಪನೆ ಆದಮೇಲೆ ಅದು ಬಂದಂಥ ಭಕ್ತಾದಿಗಳಿಂದ ತಾವು ಕೇಳಿದಂಥ ಒಂದು ಕೋರಿಕೆ ಇಷ್ಟಾರ್ಥ ಸಿದ್ಧಿಗಳು ಈಡೇರೋದಾದ್ಮೇಲೆ ಭಕ್ತರ ಒಂದು ಇಷ್ಟಾರ್ಥ ಸಿದ್ಧಿಯಿಂದ ಈ ಕ್ಷೇತ್ರ ದಿನೇ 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 ಪ್ರಬಂಧದಲ್ಲಿ ಕ್ಷೇತ್ರ ಬೆಳವಣಿಗೆಗೆ ಕಾರಣವಾಯಿತು. ಅದಾದಮೇಲೆ ಶ್ರೀ ಕ್ಷೇತ್ರದಲ್ಲಿ ಒಂದು ಬಸವಪ್ಪನವ್ರು ಬರ್ತಾರೆ. ಅದು ಶಿವೈಕ್ಯ ಬಸವಪ್ಪನವ್ರು, ಇವಾಗ ಅವರಿಲ್ಲ. ಅವರು ಕಸಾಯಿಖಾನೆಗೆ ಹೋಗ್ತಾ ಇದ್ದಂಥ ಒಂದು ಕರು, ಗೋವಿನ ಕರು, ಅದು ಕನಕಪುರದ ಒಬ್ಬರು ಕನಸಿನಲ್ಲಿ ಒಬ್ಬರು ಓರ್ವ ಮಹಿಳೆ ಒಂದು ಹೆಣ್ಣು ಮಗು ಹೋಗಿ ಕನಸಲ್ಲಿ ಕಂಡಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಿಂದ ಒಂದು ಕರು ಬೇಕು ಅಂತ ಕೇಳಿದಾಗ, ಆಯಿತು ಎಲ್ಲಿ ಏನು ಎತ್ತ ಅಂತ ವಿಚಾರಣೆ ಮಾಡಿದಾಗ ಜ್ಯೋತಿಷಿಗಳ ಹತ್ರ ಎಲ್ಲರ ಹತ್ರ ಕೇಳಿದಾಗ ಈ ಥರ ಗೌಡಗೆರೆಯಲ್ಲಿ ಹೋಗಿ ಬಿಡಿ ನೀವು ಸರೋಗ್ತದೆ ಅಂತಂದಾಗ ಏನು ಉದ್ದೇಶ ಬಿಟ್ಟಿದ್ದು ಅಂದ್ರೆ ಅವರು ಅವ್ರ ಮನೇಲಿ ಸಾಕಿದಂಥ ಹಳ್ಳಿಕಾರ್ ಹಸುಗಳಿಗೇನಿದ್ದೋ ಅದರೆಲ್ಲ ಏನು ಅಂತ ಬರ್ತಿದ್ದೋ ಅದು ಬೀಳ್ತಿರ್ಬೇಕಾದ್ರೆ ಅವರೆಲ್ಲ ವೈದ್ಯರ ಹತ್ರ ತೋರಿಸಿದಾಗ ಅಲ್ಲಿ ಎಲ್ಲೂ ಏನು ಪ್ರಯೋಜನ ಆಗಿರಲಿಲ್ಲ. ಇಲ್ಲಿಗೆ ಬಿಟ್ಟಾದ್ಮೇಲೆ ಕರು ಬಿಟ್ಟಾದ್ಮೇಲೆ ಅದು ಪರಿಪೂರ್ಣವಾಗಿ ಅವ್ರ ಮನೇಲಿದ್ದಂಥ ಎಲ್ಲ ಹಸುಗಳಿಗೂ ವೃದ್ಧಿಯಾಗೋಕ್ಕೆ ಒಂದು ಸಂದರ್ಭ ಆಗ್ತು. ಅದಾದ ತದನಂತರ ಶ್ರೀಕೃಷ್ಣನ ಬಸವಪ್ಪನವರು ಪವಾಡಗಳ ಮಾಡಲಿಕ್ಕೆ ಶುರುವಾಯಿತು. ಅವರು ಕಳೆದ ವರ್ಷ ಮೇ 6ನೇ ತಾರೀಕಲ್ಲಿ ಶಿವೈಕ್ಯರಾಗ್ತಾರೆ. ಈಗ ಅದಾದಮೇಲೆ ಎರಡನೇ ಬಸವಪ್ಪನವರು ಬಂದಿರುವಂಥದ್ದು. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇಲ್ಲಿ ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿ, 18 ಭುಜಗಳಿಂದ ಕೂಡಿದಂಥ ಒಂದು ಏಕೈಕ ಮೂರ್ತಿ. 18 ಭುಜಗಳಿಂದ ಕೂಡಿರಬೇಕಾದ್ರೆ ಇದಕ್ಕೆ ಮಾಡಲಿಕ್ಕೆ ಕಾರಣಕರ್ತರು ಏನಪ್ಪ ಅಂದರೆ ಅಘೋರಿಗಳ ಒಂದು ಆಜ್ಞೆ. 2011ರಲ್ಲಿ ಕೇದಾರ್ನಾಥ್ಗೆ ಹೋಗಿದ್ದಂಥ ಒಂದು ಸಂದರ್ಭದಲ್ಲಿ ಅಘೋರಿಗಳು ಹೇಳಿರ್ತಾರೆ, ನೀವು ಈ ಕ್ಷೇತ್ರದಲ್ಲಿ ಒಂದು ಚಾಮುಂಡೇಶ್ವರಿ ಮೂರ್ತಿ ಮಾಡಬೇಕು ಅಂತ ಹೇಳ್ತಾರೆ. ಆಯಿತು ಅಂತ ಅವ್ರಿಗೆ ಒಪ್ಪಿಗೆ ಕೊಡ್ತೀವಿ. 2018ರಗಿಂತ ನಾವು ಪ್ರಯತ್ನ ಪಡ್ತೀವಿ, ಹಲವಾರು ತಿರುಗ್ತೀವಿ, ಏನು ಮಾಡೋದು ಪ್ರಯತ್ನ ಪಟ್ಟರು ಕಲ್ಲು ನಮಗೆ ಸೆಲೆಕ್ಷನ್ ಆಗಲ್ಲ, ಕಲ್ಲಲ್ಲಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟಾಗ ಅದಾದ ನಂತರ ಶ್ರೀ ಕ್ಷೇತ್ರಕ್ಕೆ 2018ನೇ ಇಸ್ವಿಲಿ ಅವರೇ ಬರ್ತಾರೆ. ಯಾಕಿನ್ನೂ ಮಾಡಿಲ್ಲ ಅಂತ ಕೇಳ್ತಾರೆ. ಈ ಥರ ತೊಂದರೆ ಆಯಿತು ಅಂದಾಗ ಅವ್ರು ಒಂದು ಮಾತು ಹೇಳ್ತಾರೆ, ನೀವು ಪಂಚಲೋಹದಲ್ಲಿ ಮಾಡಿಸಿ, ಖಂಡಿತ ನಿಮಗೆ ಆ ಕೆಲಸ ಯಶಸ್ಸಾಗ್ತದೆ ಅಂತ ಹೇಳಿದ್ರೆ. ಯಾಕೆ ಪಂಚಲೋಹದಲ್ಲಿ ಮಾಡಿಸ್ಬೇಕು ಅಂತ ನಮ್ಮವರೊಬ್ರು ಕೇಳ್ತಾರೆ. ಒಂದು ಅವ್ರು ಹೇಳೋ ಉದ್ದೇಶ ಏನಪ್ಪ ಅಂದರೆ, ಈ ಭೂಮಂಡಲನೇ, ಈ ಜಗತ್ತೇ ನಡೀತಿರೋದು ಪಂಚಭೂತಗಳಿಂದ. ಆ ಪಂಚಭೂತಗಳಲ್ಲಿ ಒಂದು ತನ್ನ ಕಾರ್ಯನಿರ್ವಹಿಸದ ಬಿಟ್ಟರೆ ಈ ಜಗತ್ತೇ ಸರ್ವನಾಶ ಆಗ್ತದೆ. ಈ ಪಂಚಭೂತಗಳಲ್ಲಿ ವಾಸ ಮಾಡ್ತಾರಂಥ ಒಬ್ಬ ಮನುಷ್ಯ, ಬುದ್ಧಿವಂತ ಪ್ರಾಣಿ ಒಬ್ಬ ಮನುಷ್ಯ, ಆ ಮನುಷ್ಯನಿಗೆ ಪಂಚೇಂದ್ರಿಯಗಳಿರ್ತವೆ. ಆ ಪಂಚೇಂದ್ರಿಯಗಳಲ್ಲಿ ಒಂದು ಪಂಚೇಂದ್ರಿಯ ಅಂಗವಿಕಲ ಆದರೆ ಅವನ ಅಂಗವಿಕಲ ಅಂತ ಹೇಳ್ತಾರೆ. ಮತ್ತು ಈ ಪಂಚಲೋಹಗಳಿಂದ ಮಾಡಬೇಕಾಗಿರೋ ಕಾರಣ ಅಂದರೆ, ಈ ಪಂಚಭೂತಗಳಲ್ಲಿ ಪಂಚೇಂದ್ರಿಯಗಳನ್ನು ಒತ್ತಂಥವನು ಪಂಚಲೋಹಗಳಿಂದ ಬಂದಂಥ ಒಂದು ಶಕ್ತಿ, ಒಂದು ಪವರ್, ಒಂದು ಶಕ್ತಿ ದೇವತೆಯನ್ನು ಪೂಜೆ ಮಾಡಿದ್ರೆ ಎಲ್ಲ ದೋಷಗಳಿಗೂ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಆಗ್ತದೆ. ಅದರಿಂದ ನೀವು ಹಿತ್ತಳೆ ಮಾಡಬೇಕು ಅಂತ ಹೇಳ್ತಾರೆ. 18 ಕೈಗಳನ್ನೇ ಯಾಕೆ ಮಾಡಬೇಕು ಅಂತಂದಾಗ, ನಮ್ಮಲ್ಲಿ ಶಕ್ತಿ ದೇವತೆಗೆ ಚಾಮುಂಡೇಶ್ವರಿಗೆ ಬಹಳ ಪ್ರಾಮುಖ್ಯತೆ ಕೊಡ್ತೀವಿ. ಆದಿಶಕ್ತಿ ಸ್ವರೂಪಿಣಿ ಅನ್ಕೊಂಡು ನಾವು ಶಿವಪುರಾಣದಲ್ಲಿ ಹೋದಾಗ ಅದೊಂದು ಕಥೆ ಬರ್ತದೆ. ಆದರೆ 18 ಶಕ್ತಿಪೀಠಗಳಲ್ಲಿ ಹೋದಾಗ 18 ಶಕ್ತಿಪೀಠಗಳಲ್ಲಿ ಮೂರನೇ ಶಕ್ತಿಪೀಠ ಬಂದು ನಮ್ಮ ಮೈಸೂರು ಚಾಮುಂಡೇಶ್ವರಿ ಬೆಟ್ಟ ಆಗಿರ್ತದೆ. ಆದರೆ ಅವ್ರ ಅಘೋರಿಗಳು ಹೇಳೋದೇನಪ್ಪ ಅಂದರೆ, ನೀವು ಒಂದೊಂದು ಕೈಯ ನೀವು ಮಾಡಿದ್ರೆ ಒಂದೊಂದು ಶಕ್ತಿಪೀಠಕ್ಕೆ ಅನುಗುಣವಾಗ್ತದೆ. ಈ ಪಂಚೇಂದ್ರಿಯಗಳ ಒತ್ತಂತ ಈ ಮನುಷ್ಯ 18 ಶಕ್ತಿಪೀಠಗಳಿಗೆ ಹೋಗುವಂಥ ಬದಲು ಈ ಜಾಗದಲ್ಲಿ ಬಂದು ದರ್ಶನ ಮಾಡಿ ದೇವಿಯವರ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡ್ರೆ ಖಂಡಿತ ಅವ್ರಿಗೆ 18 ಶಕ್ತಿ ದೇವತೆಗಳಿಗೆ ಒಂದು ಆಶೀರ್ವಾದ ಒಂದೇ ಜಾಗದಲ್ಲಿ ಸಿಗ್ತದೆ, ಏಕಕಾಲದಲ್ಲಿ ಸಿಗ್ತದೆ. ಆದ್ದರಿಂದ ನೀವು ಮಾಡಿ ಅಂತ ಹೇಳ್ತಾರೆ. ಅವರು ಹೇಳ್ತಾರೆ 2018ರಲ್ಲಿ ಅಕ್ಟೋಬರಲ್ಲ ನವಂಬರಲ್ಲಿ ನಾವು ಪ್ರಾರಂಭ ಮಾಡ್ತೀವಿ. 2021 ಆಗಸ್ಟ್ 8ನೇ ತಾರೀಕು ಭಾನುವಾರ ಲೋಕಾರ್ಪಣೆ ಆಗ್ತದೆ. ಅಂದರೆ ಯಾವುದೇ ಒಬ್ಬ ಗಣ್ಯ ವ್ಯಕ್ತಿಗಳ ಮುಖಾಂತರದನೇ ಭಕ್ತರ ಒಂದು ಸಹಾಯದಿಂದ ನಡೆದಿರ್ತದೆ, ಭಕ್ತರ ಸಹಕಾರದಿಂದನೇ ಅದು ಲೋಕಾರ್ಪಣೆ ಆಗ್ತದೆ. ಆ ಲೋಕಾರ್ಪಣೆ ಮೇಲೆ ತದಾದ ನಂತರ 2022ನೇ ಇಸ್ವಿಲಿ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸನಾತನದ ಹಿಂದೂ ಸನಾತನ ಧರ್ಮದಲ್ಲಿ ಮಹಾಮಸ್ತಾಭಿಷೇಕ ಅಂತ ಮಾಡಿದಂಥ ಒಂದು ಏಕೈಕ ಸ್ಥಳ ಅಂದರೆ ದೇವಿಗೆ ಮೊಟ್ಟ ಮೊದಲ ಸ್ಥಾನ ಆಗ್ತದೆ. ಸರಿಸುಮಾರು 47 ಬಗೆ 35,247 kg ವಿವಿಧ ಬಗೆಯ ದ್ರವ್ಯಗಳಿಂದ ಮಹಾಮಸ್ತಾಭಿಷೇಕ ನಡೀತದೆ. ಈಗೇನು ನಾವು ದೇವಿಯ ನೋಡ್ತಾವಿ, ಈಗ ದೇವಿ ನೋಡ್ತಾ ಇರಬೇಕಾದ್ರೆ ಈ ದೇವಿಯ ಸುತ್ತ ಒಂದು ಸುಸಜ್ಜಿತವಾದಂಥ ಒಂದು ಮ್ಯೂಸಿಯಂ ಬರ್ತದೆ. ಇದು ಈ ಮ್ಯೂಸಿಯಂ ಇಲ್ಲಿವರೆಗೂ ನಾವೆಲ್ಲ ಗೂಗಲ್ಲು ಎಲ್ಲ ಪ್ರತಿಯೊಂದು ನಾವು ಚೆಕ್ ಮಾಡಿವಿ, ಎಲ್ಲೂ ಆಗಿಲ್ಲ ಆ ಥರ ಮ್ಯೂಸಿಯಮು. ಇದೇ ಪ್ರಥಮ ಬಾರಿಗೆ ಹೈಟೆಕ್ ಮ್ಯೂಸಿಯಂ ಅಂತ ನಾವು ಹೇಳಿದ್ರು ತಪ್ಪಾಗ್ಲಾರ್ದು. ಹಿಂದೆಗಡೆ 120 ಅಡಿ ಜರಿ, ನೀರಿನ ಜರಿ ಬರ್ತದೆ ದೇವಿಯ ಹಿಂಭಾಗದಲ್ಲಿ. ಅದ್ರ ಒಳಗಡೆ ಒಂದು ಮ್ಯೂಸಿಯಂ ಬರ್ತದೆ ದೇವಿ ಹಿಂಭಾಗದಲ್ಲಿ. ದೇವಿಯ ಸುತ್ತುವೆ ಸ್ವತಂತ್ರ ಪೂರ್ವ ಅಂದರೆ ಕರ್ನಾಟಕದಲ್ಲಿ ಎಷ್ಟು ಜನ ಸ್ವತಂತ್ರಕ್ಕೋಸ್ಕರ ಹೋರಾಡಿದ್ರು, ನಮ್ಮ ಸಮಾಜಕ್ಕೋಸ್ಕರ ಏನೇನು ಕೊಡುಗೆ ಕೊಟ್ಟರು, ನಮ್ಮ ಮೈಸೂರು ರಾಜ ಮನೆತನ ಏನು, ಆ ರಾಜ ಮನೆತನದಲ್ಲಿ 25 ಜನ ಮಹಾರಾಜರು, ಒಬ್ಬ ರಾಜಕುಮಾರ ಏನು ಆಳ್ವಿಕೆ ಮಾಡಿದ್ರು, ಇವೆಲ್ಲ ಸೇರಿಸಿ ಎಲ್ಲ ಥರದ ಎಲ್ಲ ಜನಾಂಗ ಇದರಲ್ಲೂ ಸೇರಿಸಿ ಬರುವಂಥದ್ದು ಒಂದು ಮ್ಯೂಸಿಯಂ ಬರ್ತದೆ. ಮತ್ತು ರೈತಾಪಿ ವರ್ಗದವರ ಒಂದು ಕಷ್ಟ ಹೇಗಿರ್ತದೆ ಅನ್ನೋದು ಒಂದು ಮ್ಯೂಸಿಯಂ ಬರ್ತದೆ. ಮತ್ತು ಈ ಕ್ಷೇತ್ರ ಇಲ್ಲಿಯವರೆಗೂ ಕೆಲವೇ ಕೆಲವು ವರ್ಷಗಳಲ್ಲಿ ಪ್ರಬಂಧನ ಬರಬೇಕಾದ್ರೆ 3D ಒಂದು ಇದರಿಂದ ಯಾವ ರೀತಿ ಬರ್ತದೆ ಅಂತ ಒಂದು ಚಿಕ್ಕದಾದಂಥ ಒಂದು ಥಿಯೇಟ್ರ್ ಮಾಡಿ ಹತ್ರ ಒಂದು ಬರುವಂಥ ಒಂದು ಪರಿಸ್ಥಿತಿ ಇದೆ. ಮತ್ತು ಲೇಜರ್ ಲೈಟ್ ಮಾಡುವಂಥ ಒಂದು ಉದ್ದೇಶ ಇದೆ. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಕೆಲಸ ನಡೀತದೆ. ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ ಈ ಕ್ಷೇತ್ರದಲ್ಲಿ ಬಹಳ ವಿಶೇಷತೆಯಲ್ಲಿ ವಿಶೇಷತೆ ದಾಸೋಹ. ದಿನದ 24 ಗಂಟೆಗಳಲ್ಲಿ 365 ದಿನಗಳ ದಿನದ 24 ಗಂಟೆ ಯಾವುದೇ ಸಮಯ ಸಂದರ್ಭದಲ್ಲಿ ಬಂದ್ರೂ ಸಹ ದಾಸೋಹ ನಡೀತದೆ. ಮತ್ತು ಶ್ರೀ ಕ್ಷೇತ್ರದಲ್ಲಿ ಇರುವಂಥ ಎರಡನೇ ಬಸವಣ್ಣ ಈಗಿರುವಂಥದ್ದು. ಆ ಎರಡನೇ ಬಸವಣ್ಣ ಭಕ್ತರುಗಳು ಏನೇ ಒಂದು ಕಷ್ಟ ಕಾರ್ಪಣ್ಯಗಳ ಕೇಳ್ಕೊಂಡ್ರು ಬಲಗಾಲಿಂದ ಹೊರ ಕೊಡೋದು, ಬಲಗಾಲಿಂದ ದಾಟುವಂಥದ್ದು, ಅವ್ರ ಮನೇಲಿ ಏನಾರು ಒಂದು ಸಮಸ್ಯೆ ಇದ್ದರೆ ಕರ್ಕೋಗಿ ಪಾದ ಪೂಜೆ ಮಾಡೋಂಥದ್ದು, ಗೃಹ ಪ್ರವೇಶ ಆಗ್ಬೋದು, ದೇವಸ್ಥಾನಗಳಿಗಾಗ್ಬೋದು, ಕರ್ಕೋಗಿ ಪೂಜೆ ಮಾಡಿಸುವಂಥ ಒಂದು ಸಂದರ್ಭ ಐತೆ. ಮತ್ತು ಶ್ರೀ ಕ್ಷೇತ್ರದಲ್ಲಿ ಯಾವುದೇ ಜಾತಿ ಧರ್ಮ ಅನ್ನೋದು ಯಾವುದೂ ಇಲ್ಲಿ ಇರುವಂಥದ್ದಲ್ಲ. ಯಾಕಪ್ಪ ಇದು ಹೇಳ್ಬೇಕಾದ್ರೆ ಕಾರಣ ಅಂದರೆ ನಮಗೇನು ಸಿಕ್ಕಿರೋ ಮೂರ್ತಿ ಇರೋದು ಅದು ಭೀಮನ ಅಮಾವಾಸ್ಯೆ ದಿನ ಮಾತ್ರ 12 ಗಂಟೆಗಳ ಕಾಲ ನಿರಂತರವಾಗಿ ಓಪನ್ ಇರ್ತದೆ. ವರ್ಷದಲ್ಲಿ ಒಂದೇ ಒಂದಿನ 12 ಗಂಟೆಗಳ ಕಾಲ ಭಕ್ತರಿಗೆ ನೋಡಲಿಕ್ಕೆ ಅವಕಾಶ ಇರ್ತದೆ. 12 ಗಂಟೆಗಳ ಕಾಲದಲ್ಲಿ ಯಾವುದೇ ಜಾತಿ ಧರ್ಮ ಎಲ್ಲ ಹೊರತುಪಡಿಸಿ ಆ ದೇವಿಗೆ ಅವರೇ ಅವ್ರ ಕೈಯಾರ ಕೂತಿ ಗರ್ಭಗುಡಿ ಹತ್ತಿರ ಹೋಗಿ ಅವರೇ ಅವ್ರ ಕೈಯಾರ ಕೂತಿ ಅಭಿಷೇಕ ಮಾಡಲಿಕ್ಕೆ ಒಂದು ಅವಕಾಶ ಇರ್ತದೆ. ಈ ಥರ ಒಂದು ಬಹಳ ವಿಶೇಷತೆ. ಭಕ್ತರ ದಿನೇ ದಿನೇ ಭಕ್ತರ ದಂಡು ಕ್ಷೇತ್ರಕ್ಕೆ ಹರಿದು ಬರುವಂಥ ಸಂದರ್ಭ ಆಗಿದೆ. ಯಾಕೆಂದರೆ ಒಂದು ದೇವಿಯ ಮಹಿಮೆ, ದೇವಿಯ ಒಂದು ಆಶೀರ್ವಾದ ಪಡೀಲಿಕ್ಕೆ ಶ್ರೀ ಕ್ಷೇತ್ರಕ್ಕೆ ಬರ್ತಾ ಇರುವಂಥದ್ದು. ಇಲ್ಲಿ ಬರುವಂಥವ್ರಿಗೆ ಈ ದೇವಸ್ಥಾನದ ಸೆಕ್ರೆಟರಿ ಬಾಬು ಅಂತವ್ರೆ ಕಾರ್ಯದರ್ಶಿಗಳು, ಅವ್ರು ಬೇಕಾದ್ರೆ ಮೀಟ್ ಮಾಡ್ಬೋದು. ನಾವು ಇಲ್ಲಿ ಇರ್ತೀವಿ, ನಾವು ಬೇಕಾದ್ರೆ ಮೀಟ್ ಮಾಡ್ಬೋದು. ಇಲ್ಲಿ ಒಂದು ಮಾಹಿತಿ ಕೇಂದ್ರ ಅದೇ, ಅಲ್ಲಿ ರಾಮಕೃಷ್ಣಪ್ಪ ಅಂತ ಇರ್ತಾರೆ, ಅವ್ರು ಬೇಕಾದ್ರೂ ಮೀಟ್ ಮಾಡ್ಬೋದು.
ಟೈಮಿಂಗ್ಸ್ ಏನಿದೆ ಇಲ್ಲಿ? ಯಾವ
ಬೆಳಿಗ್ಗೆ 5:30 6 ಗಂಟೆಗೆ ದೇವಸ್ಥಾನ ಓಪನ್ ಆದರೆ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಮುಚ್ಚುವಂಥ ಪರಿಸ್ಥಿತಿ ಇಲ್ಲ. ನೈಟು 9 ಗಂಟೆಗೆ ನಿರಂತರವಾಗಿ ದೇವಸ್ಥಾನ ಓಪನ್ ಇರ್ತದೆ. ಮತ್ತು ಪ್ರತಿನಿತ್ಯ ಸಂಜೆ 6:30ರಿಂದ 7 ಗಂಟೆವರೆಗೆ ಬಹಳ ಒಂದು ವಿಶೇಷವಾಗಿ ಏನು ನಮಗೆ ಉತ್ತರ ಭಾರತದಲ್ಲಿ ಒಂದು ಗಂಗಾರತಿ ಅಂತ ಏನು ಹೆಸರುವಾಸಿಗಿರೋದು ಅದೇ ಆ ರೀತಿಯೊಳಗೆ ಒಂದು ಆರತಿ ನಡೀತದೆ. ಪ್ರತಿನಿತ್ಯ 6:30ರಿಂದ 7 ಗಂಟೆವರೆಗೆ ಅರ್ಧ ಗಂಟೆಗಳ ಕಾಲ ಬಹಳ ವಿಶೇಷವಾಗಿ ಕಣ್ತು ಮುಗಿಸ್ಕೊಳ್ಳುವಂಥ, ಅಂದರೆ ದೇವಿಯ ಒಂದು ಮುಸ್ಸಂಜೆ ಒಂದು ಗೋಧೂಳಿ ಲಗ್ನದ ಒಂದು ಪೂಜೆ ಅಂತ ಹೇಳ್ತೀವಿ, ಅದ್ರ ಬಹಳ ವಿಶೇಷವಾಗಿರ್ತದೆ. ಈಗ ಇರುವಂಥ ದೇವಸ್ಥಾನ ನಾವು ನೋಡ್ಬೋದು. ಇರುವಂಥ ದೇವಸ್ಥಾನ ಬಂದರೆ ಈಗ ನಾವು ದೇವಿಯ ಎಡಭಾಗದಲ್ಲಿ ಬಲಭಾಗದಲ್ಲಿ ಒಂದು ಚಿಕ್ಕದೊಂದು ಹಂಚಿಂದ ಮನೆ ಇದೆ. ಅಲ್ಲಿ ನಮಗೆ ಸಿಕ್ಕಿರೋ ಮೂರ್ತಿ, ನಾವೇನು ಭೀಮನ ಅಮಾವಾಸ್ಯೆ ನಾವು ಪ್ರತಿಷ್ಠಾಪನೆ ಹೊರಗಡೆ ತರ್ತೀವಿ ಅಂತ ಹೇಳಿದ್ವು ವಿಗ್ರಹನ, ಅಲ್ಲಿ ಸಿಕ್ಕಿರೋ ಮೂರ್ತಿ ಅದು ಮೂಲತಃ ಇದ್ದಂಥ ಒಂದು ಸ್ಥಾನ. ಅದೇನು ಮಾಡ್ತೀವಿ, ಈಗಿನ ಬಸವಪ್ಪನವರ ಒಂದು ಐಕ್ಯ ಸ್ಥಾನ ಏನೈತೆ ಗದ್ದಿಗೆ ಅಂತ ನಾವು ಹೇಳ್ತೀವಿ. ಆ ಗದ್ದಿಗೆ ಇರುವಂಥ ಸ್ಥಾನದಲ್ಲಿ ಇದ್ದಂಥ ಒಂದು ಹಳೆಯ ದೇವಸ್ಥಾನ ಇರ್ತದೆ. ಅದು ಮೋಲ್ಡಿಂದ, ಇಟ್ಟಿಗೆಯಿಂದ ಮೋಲ್ಡಿಂದ ನಡೆದಂಥ ಚಿಕ್ಕದಾದಂಥ ಒಂದು ಗುಡಿ ಇರ್ತದೆ. ಅದು ಆ ಭಕ್ತರ ದಂಡು ಜಾಸ್ತಿ ಆದಂಥ ಪ್ರಕಾರ ದೇವಸ್ಥಾನ ಅಭಿವೃದ್ಧಿ ಮಾಡ್ಬೇಕಾದ್ರೆ ಅದೇ ದೇವಸ್ಥಾನನ ನಮ್ಮ ಹಳೆ ಮೂಲತಃ ಇದ್ದಂಥ ಬಸವಪ್ಪನವ್ರ ಹತ್ರ ಒಂದು ಅಪ್ಪಣೆ ಕೇಳಿ ಅವ್ರು ತೋರಿಸಿದಂಥ ಒಂದು ಜಾಗದಲ್ಲಿ ಹಿಂದೆಗಡೆ ಪ್ರತಿಷ್ಠೆ ಮಾಡ್ತೀವಿ. ಇದು ಇವಾಗ ರೀಸೆಂಟ್ 2018ನೇ ಇಸ್ವಿ ಜನವರಿ ತಿಂಗಳಲ್ಲಿ ಜೀರ್ಣೋದ್ಧಾರ ಮಾಡಿದಂಥದ್ದು. ತುಂಬ ಒಂದು 20-25 ವರ್ಷಗಳಿಂದ ಇದ್ದಂಥ ಒಂದು ದೇವಸ್ಥಾನ ಮುಂದೆಗಡೆ ಇದು. ಈಗಿರುವಂಥದ್ದು ಹಿಂದೆಗಡೆ ಇರುವಂಥ ದೇವಸ್ಥಾನ 2018 ಜನವರಿ 26, 25, 26ರಲ್ಲಿ ಲೋಕಾರ್ಪಣೆ ಆಗಿರುವಂಥ ದೇವಸ್ಥಾನ ಅದು. ಮತ್ತು ನಾವು ನೋಡಿರ್ಬೋದು, ಈಗ ಬಸವಪ್ಪನವ್ರ ಒಂದು ಗದ್ದಿಗೆ ಮೇಲೆ ಒಂದು ಬಸವಣ್ಣನ ಕೂರಿಸೋರೆ. ಅದು ನಿಜ ಏನು ನಮ್ಮ ಹಳೆಯ ಬಸವಣ್ಣ ಇತ್ತೋ ಅದೇ ಥರಂಥ ತದ್ರೂಪು. ಯಾಕಪ್ಪ ಅಂದರೆ ಆ ಬಸವಣ್ಣನ ಮೇಲೆ ಇಲ್ಲದಂಥ ಪ್ರೀತಿ ಇಲ್ಲದಂಥ ಭಕ್ತರುಗಳಿಲ್ಲ. ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯ ಹೊರ ದೇಶಗಳಲ್ಲಿರುವಂಥ ಭಕ್ತರುಗಳೆಲ್ಲ ಇರುವಂಥ ಸಂದರ್ಭ ಅದು. ಒಬ್ಬರು 2010ನೇ ಇಸ್ವಿಲಿ ತುಂಬ ಪರಮ ಭಕ್ತರು, ಅವ್ರು ಹಲವಾರು ರೀತಿ ನೊಂದಿ ಬೆಂದಿ ಸಾಕಾಗಿದ್ದಂಥ ಒಂದು ಸಂದರ್ಭಕ್ಕೆ ಹರ್ಷ ಅಂತ ಅವರೊಬ್ಬರು ಕಲೆಗಾರ, ಫಿಲಮ್ಗೆ ಸೆಟ್ ಹಾಕುವಂಥ ವ್ಯಕ್ತಿಯವರು, ತುಂಬ ಕಷ್ಟದಲ್ಲಿದ್ದಂಥ ವ್ಯಕ್ತಿ. ಆ ಬಸವಣ್ಣಿಂದ ಬಹಳ ಉಪಯೋಗ ಪಡೆದಂಥ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿನೇ ನಾನು ಇದೇ ಥರ ನಾನು ಬಸವಣ್ಣನ ಮಾಡಿಸ್ಬೇಕು ಅಂತೇಳಿ ಅದೇ ಥರ ಬಸವಣ್ಣ ಮಾಡ್ಕೊಂಡ್ಬಂದು ಕಳೆದಂಥ ಒಂದು 15-20 ದಿನಗಳಲ್ಲಿ ಪ್ರತಿಷ್ಠೆ ಮಾಡಿಸಿರುವಂಥದ್ದು.